ಇದು ವನ್ನಿ ಕರಂಬೇಶ್ವರ ಟೆಂಪಲ್ಲು. ಇಲ್ಲಿಂದ ಒಳಗಡೆ ಬಂದಿದ್ದೀವಿ. ಸೊ ಇಲ್ಲಿ ಶುಗರ್ ಕಾಯಿಲೆಗೆ ಅಂತ ಹೇಳಿ ಬಂದಿರೋರು ಈ ದೇವಸ್ಥಾನದಲ್ಲಿ ವಿಸಿಟ್ ಮಾಡಿ ದರ್ಶನ ಮಾಡಿ ಅದು ಅನುಗ್ರಹ ಪಡೆದರೆ ಸೊ ಇಲ್ಲಿ ಶುಗರ್ ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಬಂದಿದ್ದೀವಿ. ನಾವು ಇಲ್ಲಿ ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಇದು ತಮಿಳ್ನಾಡಲ್ಲಿರೋ ತಂಜಾವೂರು ಪಕ್ಕದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರದಲ್ಲಿದೆ. ತುಂಬ ಚೆನ್ನಾಗಿದೆ. ಇಲ್ಲಿ ಬೆಳಗ್ಗೆ ಆರರಿಂದ ಹನ್ನೆರಡು ಗಂಟೆ ಮತ್ತು ಸಾಯಂಕಾಲ ಐದರಿಂದ ಎಂಟು ಗಂಟೆವರೆಗೂ ಓಪನ್ ಇರುತ್ತೆ. ಮಧ್ಯಾಹ್ನ ಕ್ಲೋಸ್ ಇರುತ್ತೆ. ಇವರು ಸುರೇಶ್ ಅಂತ, ಇವರು ನಮ್ಮ ಜೊತೆ ಬಂದಿರೋರು. ನಾವು ಈಗ ತಂಜಾವೂರು ಟೆಂಪಲ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ತುಂಬ ಪುರಾತನ ದೇವಸ್ಥಾನ, ತುಂಬ ಹಳೆಯ ದೇವಸ್ಥಾನ. ಬಟ್ ಕಸ್ಟಮರ್ಸ್ ವಿಸಿಟರ್ಸು ತುಂಬ ಕಮ್ಮಿ ಇದ್ದಾರೆ ಇವಾಗ. ನಾಳೆ ಕಾಲಕ್ರಮೇಣ ಜಾಸ್ತಿ ಆಗ್ಬೋದು. ಬಟ್ ಯಾರೋ ಸೈಂಟಿಫಿಕ್ ಪ್ರಕಾರ ಬಂದಿರೋರಿಗೆ ಒಂದು ಅರವತ್ತು ಪರ್ಸೆಂಟ್ ಕಮ್ಮಿ ಆಗಿದೆ ಅಂತ ಹೇಳಿದ್ದಾರೆ. ತಂಜಾವೂರಲ್ಲೂ ಒಬ್ಬರು ನಮಗೆ ಸಿಕ್ಕಿದ್ರು, ಅವರು ಕೂಡ ಹೇಳಿದ್ದಾರೆ ಇಲ್ಲಿಗೆ ಹೋಗಿ ಬಂದಮೇಲೆ ಸ್ವಲ್ಪ ಕಾಲೆಲ್ಲ ಉರಿತಾಯಿತ್ತು, ಅದೆಲ್ಲ ಕಮ್ಮಿ ಆಗಿದೆ ಅಂತ. ಅವರು ಇವತ್ತು ಬೆಳಗ್ಗೆ ವಿಸಿಟ್ ಮಾಡಿದರು, ಮಧ್ಯಾಹ್ನ ನಮಗೆ ಸಿಕ್ಕಿದ್ದಲ್ಲಿ. ಈಗ ನಾವು ಇನ್ನೂ ಬಂದಿದ್ದೀವಿ, ಇನ್ನೂ ಓಪನ್ ಆಗಿಲ್ಲ ಟೆಂಪಲ್ಲು. ತುಂಬ ಚೆನ್ನಾಗಿದೆ, ನೋಡೋದಕ್ಕೆಲ್ಲ ರಮಣೀಯವಾಗಿದೆ ಟೆಂಪಲ್ಲು. ಇದು ಒಳಗಡೆಗೆ ಬಂದಿದ್ದೀವಿ ಈಗ. ಇಲ್ಲಿ ಮಂಜುನಾಥನವರು ನೋಡಿ ಅವರಿದ್ದಾರೆ, ಇವ್ರು ನಮ್ಮ ಜೊತೆ ಬಂದಿರೋರು. ಇನ್ನು ವೆನ್ನಿ ಕುರುಂಬೇಶ್ವರ ಟೆಂಪಲ್ಲು ಇಲ್ಲಿದೆ. ವೆನ್ನಿ ಕುರುಂಬೇಶ್ವರ ತಂಜಾವೂರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ. ಇದು ಬಂದು ಶುಗರ್ ಕಾಯಿಲೆಗೆ ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ಶುಗರ್ ಕಾಯಿಲೆ ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇದರಲ್ಲಿ ಅರ್ಧ ಕೆ ಜಿ ರವೆ, ಅರ್ಧ ಕೆ ಜಿ ಸಕ್ಕರೆ ಹಾಕೊಂಬಂದು ಈ ಥರ ದೇವಸ್ಥಾನದ ಮುಂದೆ ಹಾಕೊಂಡು ಹೋದರೆ ಸೊ ಇಲ್ಲಿ ಬಂದು ಜ ಇರುವೆಗಳು ಬಂದು ತಿಂತವೆ. ಅದು ಬರೀ ಸಕ್ಕರೆ ಮಾತ್ರ ತೊಗೊಂಡು ಇರುವೆ ರವೆನ ಇಲ್ಲೇ ಬಿಟ್ಬಿಡುತ್ತೆ. ಈ ಥರ ಸಕ್ಕರೆನ ತಿಂದು ಬರೋದೇ ಇಲ್ಲಿದ್ದು ವಿಶೇಷತೆ. ಈಗ ಈ ದೇವಸ್ಥಾನದಲ್ಲಿ ಈಗ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಪರಶುಮೂರ್ತಿ ಅಂತ ನಮ್ಮ ಹೆಸರು. ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ಇವತ್ತು ನೋಡೋಣ ಒಳಗಡೆ ಯಾವ ಥರ ಇದೆ, ಹೆಂಗಿದೆ ಅಂತ ಹೇಳಿ.